ಸ್ನೇಹಿತರೆ, ಈ ವಿಡಿಯೋ ವೀಕ್ಷಿಸುತ್ತಿರುವ ಎಲ್ಲ ಸಹೃದಯ ಸ್ನೇಹಿತರಿಗೂ ಸ್ವಾಗತವನ್ನು ಹೇಳುತ್ತಾ ನಾನಿವತ್ತು ಉಚ್ಚಿಲ ಸಮೀಪದ ಕಡಲ ಕಿನಾರೆಗೆ ಬಂದಿದ್ದೇನೆ. ಇದು ಮೊನ್ನೆ ಒಂದು ನಂದು ಮತ್ತೊಂದು ಚಾನೆಲ್ ಇತ್ತು, ಬೆಲಪು ಟೈಮ್ಸ್ ಅಂತ, ಅದರಲ್ಲಿ ಒಂದು ವಿಡಿಯೋ ಹಾಕಿದ್ದೆ ಇದರ ಬಗ್ಗೆ. ಈಗ ಮತ್ತೊಮ್ಮೆ ಇಲ್ಲಿಗೆ ವಾಪಸ್ ಬಂದಿದ್ದೇನೆ. ಇಲ್ಲಿ ಇವತ್ತಾದರೂ fishing ಮಾಡುವವರನ್ನು ನೋಡುವ, ಮಾತಾಡಿಸುವ ಅಂತ, ಹಾಗೆಯೇ ಸ್ವಲ್ಪ fishing ಮಾಡಲಿಕ್ಕೆ ಟ್ರೈ ಮಾಡುವ ಅಂತ. ಅಂದರೆ fishing ಮಾಡ್ತಾ ಇರ್ತೇನೆ ನಾನು, ಈ ಲಾಗ್ ಮಾಡುವಾಗೆಲ್ಲ fishing ಮಾಡಲಿಕ್ಕೆ ಆಗುವುದಿಲ್ಲ. ಅಂದರೆ ಒಂದೇ ಕೆಲಸ ಇಟ್ಕೊಳ್ಬೇಕು, ಒಂದು fishing ಮಾಡಬೇಕು, ಇಲ್ಲದಿದ್ದರೆ ಲಾಗ್ ಮಾಡಬೇಕು. ಹಾಗಾಗಿ ಇವತ್ತು ಕೂಡ ಲಾಗ್ ಮಾಡ್ತಾ ಇದ್ದೇನೆ. ನೋಡಿ, ತುಂಬ ಜನ ಇದ್ದಾರೆ ಇವತ್ತು. ಅಲ್ಲಿ ಕೂಡ ಇದ್ದಾರೆ, ಆ ಕಡೆ ಕೂಡ ಇದ್ದಾರೆ. ಆ ಕಡೆ ಹೋಗಿ ಬಂದೆ ನಾನು, ಆದರೆ ಕೂಡ ವೀಡಿಯೋಸ್ ಇಲ್ಲಿ ತೆಗಿತಾ ಇದ್ದೇನೆ ಫ್ರೆಂಡ್ಸ್. ಈಗ ನಾನು ನೋಡಿ ಹೋಗ್ತಾ ಇದ್ದೇನೆ. ಇವತ್ತು ಕೂಡ ತುಂಬ ಮೀನು ಸಿಗ್ತಾ ಅಂತ ಯಾರ ಹೇಳ್ತಾ ಇದ್ರು, ನೋಡೋಣ ಅಂತ ಬಂದೆ. ಇವತ್ತು ಕೂಡ ಮೀನು ಸಿಗುವ ಲಕ್ಷಣ ಕಾಣ್ತಾ ಇಲ್ಲ. ನಾನು ಕೂಡ ಇಲ್ಲಿ ಸ್ವಲ್ಪ ಹೊತ್ತು ಗಾಲ ಹಾಕಿದೆ. ಅಲ್ಲಿ ನನ್ನೊಬ್ಬರು ಸ್ನೇಹಿತರಿದ್ದರು, ಅವರ ಹತ್ರ ಅವರು ಚಹಾ ಕುಡಿಯುವಾಗ ನಾನು ಅಲ್ಲಿ ಗಾಲ ಹಾಕ್ತಾ ಇದ್ದೆ. ಯಾವ ರಿಸಲ್ಟ್ ಕೂಡ ಸಿಗಲಿಲ್ಲ. ನೋಡಿ, ಇಲ್ಲಿ ಅವರೊಂದು ಸ್ನೇಹಿತರು ಮೀನು ಹಿಡಿದಿದ್ದಾರೆ, ಫಾರೂಕ್ ಅಂತ. ಇವರು ನಾಯಿ ತಾಟೆ ಅಂತ ಹೇಳ್ತಾರೆ ಇದಕ್ಕೆ. ಈ ಮೀನನ್ನು ಅವರು ಹಿಡಿದಿದ್ದಾರೆ, ಎರಡು ಮೀನು ಹಿಡಿದಿದ್ದಾರೆ. ಅಷ್ಟು ದೊಡ್ಡದೇನಲ್ಲ, ಆದರೂ ಕೂಡ ತುಂಬ ದೊಡ್ಡದಿದೆ. ಆದರೆ ಇದು ಇದಕ್ಕಿಂತ ದೊಡ್ಡದಾಗ್ತದೆ, ಶಾರ್ಕ್ ಅಂತ ಹೇಳ್ತಾರೆ ಇದಕ್ಕೆ. ನೋಡಿ, ಇವರೇ ಫಾರೂಕ್ ಅಂತ. ನೋಡಿ, ಇವರನ್ನೀಗ ಮಾತಾಡಿಸುವ ನಾವು. ಅವರು ಗಾಲ ಒಂದು ಕಲ್ಲಿಗೆ ಸಿಕ್ಕಾಕೊಂಡು ವಾಪಸ್ ಎಳೆದಿದ್ದಾರೆ. ನೋಡೋಣ, ಮಾತಾಡ್ಸೋಣ. ಫ್ರೆಂಡ್ಸ್, ಇವರು ನಮ್ಮ ಫಾರೂಕ್ ಬಾಯ್ ಅಂತ. ನೋಡಿ, ಇಲ್ಲಿ ಗಾಲದಲ್ಲಿ ಬಹಳ ಎಕ್ಸ್ಪರ್ಟ್ ಫಾರೂಕ್ ಬಾಯ್. ತೆಲಿಪರ್ ನೌಕರಲ್ಲ ನೋಡಿ ಅಂತೆ ಸ್ವಲ್ಪ ಇಲ್ಲಿ ನೋಡಿ. ಇವರು ಈಗ ಎರಡು ನಾಯಿ ತಾಟೆ ತೋರಿಸಿದ್ದೇನಲ್ಲ, ಇದು ಇವರೇ ಹಿಡಿದದ್ದು, ನಾನಲ್ಲ ಹಿಡಿದದ್ದು. ನೋಡಿ, ಇವರದ್ದು ಒಂದು ಸೀಸ ನೋಡಿ ಎಷ್ಟು ದೊಡ್ಡದಿದೆ ಅಂತ. ಅಂದಾಜು ಒಂದು 1/4 ಕೆಜಿ ಉಂಟಿದೆ. ಈಗ ಒಂದು ಗಾಲ ಕಲ್ಲಿಗೆ ತಾಗಿ ಕಟ್ಟಾಯ್ತು ಅವರದ್ದು. ಆ ಬಳಿಕ ಈಗ ಮತ್ತೊಂದು ಗಾಲ ಕಟ್ಟಿದ್ದಾರೆ ನೋಡಿ, ಅದಕ್ಕೆ ಬೊಂಡಸ್ ಹಾಕ್ತಾ ಇದ್ದಾರೆ. ನಾವೆಲ್ಲ ಇದೆಲ್ಲ ಮನೆಯಲ್ಲಿ ಸುಕ್ಕ ಮಾಡಿ ತಿನ್ನುವ ಬೊಂಡಸ್, ಇವರ ಗಾಲಕ್ಕೆ ಇಲ್ಲಿ ಬಂದು ನೀರಿಗೆ ಹಾಕುದು, ಅದಕ್ಕಿಂತ ದೊಡ್ಡದೇ ಹಿಡಿಲಿಕ್ಕೆ ಸ್ಕೆಚ್ ನೋಡಿ. ಈಗ ಇವರು ಎಸೆಯುವ ಸ್ಟೈಲ್ ನೋಡಿ, ಒಂದು ಗವನ್ನಲ್ಲಿ ಅಲ್ಲೆಲ್ಲ ಇಟ್ಟಿದ್ದಾರೆ ನೋಡಿ, ಈ ತಂಗಿಸಿದೆ ಎಲ್ಲ. ನಮ್ ಕಡೆ ಬೀನೆ ಅಂತ ಹೇಳ್ತಾರೆ ಅದನ್ನು ನೋಡಿ. ಇವರ ಹತ್ತಿರ ನಿಲ್ಲುವುದೇ ತುಂಬಾ ಸ್ವಲ್ಪ ಡೇಂಜರ್, ಅಷ್ಟು ದೂರ ಎಸಿಬೇಕಲ್ಲ ಅದನ್ನು, ಹಾಗೆ. ಈಗ ಇದರಲ್ಲಿ ಕಾಣ್ತಾ ಇಲ್ಲ, ಮಾಡ್ತಾ ಇದ್ದಾರೆ. ದೂರ ಎಸೆದ್ ಬಿಟ್ರು. ಕ್ರಾಸ್ ಆಯ್ತಾ?
ನೀವೊಂದು ಹೈಯೆಸ್ಟ್ ಅಂದ್ರೆ ಎಷ್ಟು ಕೆಜಿದ್ದು ಮೀನು ಎಳೆದಿದ್ದೀರಿ ಗಾಳದಲ್ಲಿ?
ಅವ 1 ಕೆಜಿ, 2 ಕೆಜಿ, 3 ಕೆಜಿ, 4 ಕೆಜಿ, ಕಮ್ಮಿ ಅಂದ್ರೆ 10 ಕೆಜಿ, 10 ಕೆಜಿ ಇಡ್ಬೋದು.
ಎಲ್ಲಿಗೆಲ್ಲ ಹೋಗ್ತೀರಿ? ಹೌದಾ? ಎಲ್ಲಿಗೆಲ್ಲ ಹೋಗ್ತೀರಿ ನೀವು?
ಪಾದಗಡ, ಸೈನ್ ಮ್ಯಾರಿಸ್
ಹಾ, ಇಲ್ಲಿ ದೀಪ ಕಲ್ಲಿಗೆ.
ಅಲ್ಲಿಗೆಲ್ಲ ಹೋಗ್ತೀವಿ. ದೀಪಸ್ತಂಭ ಅಲ್ಲಿಗೆಲ್ಲ ಹೋಗ್ತೀವಿ.
ಹೌದು. ಹಾ, ಮಲ್ಪೆ ಬಾದ್ರಗಡ.
ಮಲ್ಪೆ ಮಲ್ಪೆ ಓಡಿದಲ್ಲಿ ಜಾಸ್ತಿ.
ಹೌದಾ? ಅಲ್ಲೆಲ್ಲ ಕಲ್ಲಿಗೆ ಹೋಗ್ತೀರಾ? ಅಲ್ಲಿ ಇದರಲ್ಲಿ ಹೋಗುದು, ದೋಣಿಯಲ್ಲಿ ಹೋಗುದಾ?
ದೋಣಿಯಲ್ಲಿ ಹೋಗೋದು ಮೀನು ಎಲ್ಲ ಬರ್ಬೋದು.
ನೋಡಿ, ಇವರು ಅಂದ್ರೆ ಎಲ್ಲ ಕಡೆ ಮೀನು ಹಿಡಿತಾರೆ.
ಕಮ್ಮಿ ಅಂದ್ರೆ 40ರಿಂದ 45 ಕೆಜಿ ಮೀನು ಹಿಡಿದಿದ್ದೆ ನಾನು.
ಹೌದಾ? ಕಡಿಮೆ ಅಂದ್ರು. ನೀವು ಹೈಯೆಸ್ಟ್ ದೊಡ್ಡ ಮೀನು ಯಾವುದು ಹಿಡಿದದ್ದು?
ತೊರಕೆ ತೊರಕೆ ತೊರಕೆ
ಹಾ, ತೊರಕ್ಕೆ ಎಷ್ಟು ಕೆಜಿ ಇತ್ತು?
ಒಂದು ಎಷ್ಟು 10 9 ತೊರಕೆ ಒಂದು 200 ಕೆಜಿ ಚಿಲ್ಲರೆ ಇತ್ತು.
ಹೌದಾ?
ಹೌದು, ಒಂದು 4 ವರ್ಷ ಆಯ್ತು ಅದು.
4 ವರ್ಷ ಆಯ್ತಾ?
ಆಕ್ಸಿಡೆಂಟ್ ಮುಂಚೆ ಹಿಡಿದಿದ್ದು ನಾನು.
ನೀವೀಗ ಗಾಳದಲ್ಲಿ ಮೀನು ಹಿಡಿತೀರಲ್ಲ, ಅದನ್ನು ಮಾರಾಟ ಮಾಡುದಾ ಅಲ್ಲ ಮನೆಗೆ ಕೊಂಡೋಗುದಾ?
ಮನೆಗೆ ಮನೆಗೆ ಮನೆಗೆ.
ಮನೆಗೆ ಅಂದ್ರೆ ಮನೆಯಲ್ಲಿ ಅದು ಜಾಸ್ತಿ ಆಗುದಿಲ್ವಾ?
ತೊರಕೆ ತಿನ್ನಲ್ಲ, ತೊರಕೆ ಆದ್ರೆ ಕೊಡ್ತೀವಿ. ಮೀನು ಸಿಕ್ಕಿದ್ರೆ ನಮ್ಮ ಇದರಲ್ಲೇ ನಾವು ಇದು ಡಿವೈಡ್ ಮಾಡ್ತೀವಿ.
ಹಾ, ಫ್ಯಾಮಿಲಿಗೆಲ್ಲ ಹಂಚುತ್ತೀರಿ.
ಫ್ಯಾಮಿಲಿ ಕೊಡ್ತೀವಿ.
ಹೌದಾ? ಫ್ಯಾಮಿಲಿ ಎಲ್ಲ ಕೊಡ್ತೀರಲ್ಲ.
ಹೆಚ್ಚು ಸಿಕ್ಕಿದ್ರೆ ಕೊಡ್ತೀವಿ, ಅಂದ್ರೆ 2 3 4 ಪುಟ್ಟ ನಾವು ಕೊಡೋದಿಲ್ಲ ಮೀನು ಕೊಡೋದಿಲ್ಲ.
ಈಗ ಒಂದು 2-3 ಕೆಜಿದೆಲ್ಲ ಸಿಕ್ಕರೆ
ಅದಾದ್ರೆ ಕೊಡ್ತೀವಿ,
ಇಲ್ಲಿ ಯಾರಾದ್ರೂ ಬಂದು ತಗೊಳ್ಳೋದಿಲ್ವಾ ಮೀನು?
ಹೇಳಿದ್ರೆ ಕೊಡ್ತೀವಿ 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 ಕೊಡ್ತೀವಿ.
ಹೌದಾ? ಹಾ,
ಯಾರು ಬಂದ್ರೆ ಸಹ ನಾವು ಕೊಡ್ತೀವಿ, ಯಾರಿಗೂ ಸಹ ಇಲ್ಲ ಅಂತ ಹೇಳುದಿಲ್ಲ, ಕೊಡ್ತೀವಿ.
ಇಲ್ಲ ಅಂತ ಹೇಳುದಿಲ್ಲ. ಅಂದ್ರೆ ಒಂದು ಉತ್ತಮ ಬೆಲೆ, ಅಂದ್ರೆ ಚೀಪ್ ಅಂಡ್ ಬೆಸ್ಟ್ ರೇಟ್ ಅಲ್ಲಿ ಒಳ್ಳೊಳ್ಳೆ ಮೀನುಗಳು.
ಹೌದು. ಮಾರ್ಕೆಟ್ ಹೋಗಿದ್ರೆ ರೇಟ್ ಕಾಸ್ಟ್ಲಿ ಆಗಿ ತಗೊಳೋದಿಲ್ಲಲ್ಲ, ನಮ್ಮ ಹತ್ರ ಬರ್ತಾರೆ, ನಮ್ಮ ಹತ್ರ ಬಂದ್ರೆ ನಾವು ಕೊಡ್ತೀವಿ.
ಹೌದೌದು. ಇಲ್ಲೇ ಸ್ಪಾಟ್ ಅಲ್ಲೇ ಫ್ರೆಶ್ ಜೀವದ ಮೀನು, ಜೀವದ ಪಟ ಪಟ ಅಂತ ಹೇಳ್ತಾ ಇರ್ತದಲ್ಲ. ನೀವೊಂದು ಸಾಧಾರಣ ಎಷ್ಟು ವರ್ಷ ಆಯ್ತು ಹೀಗೆ?
24 ವರ್ಷ ಆಯ್ತು.
ಇದು ನಿಮ್ದು ವೃತ್ತಿಯಾ ಅಲ್ಲ ಹವ್ಯಾಸವಾ?
ಅಂದ್ರೆ ಇದ್ದಲ್ಲ, ನನ್ನ ಬೇರೆ ಇದಿದೆ, ಬಿಸ್ನೆಸ್ ಇದೆ. ಆ ನಂತರ ನಾವು ತಂದೆ ಮಾಡಿದ, ಈಗ ನಾವು ಮಕ್ಕಳನ್ನೇ ಅಭ್ಯಾಸ ಅದೇ ವರ್ಕ್ ಮಾಡ್ತಾ ಇದ್ದೀವಿ.
ಹಾ ಹಾ
ಮೀನು ಸಹ ಮಾಡ್ತೀವಿ, ಮತ್ತೆ ಕಬಡ್ ಸಹ ಒಟ್ಟಿಗೆ ಇದೆ.
ಹಾ ಹಾ
ಅಂದ್ರೆ ಇದೊಂದು ಟೈಮ್ ಪಾಸ್.
ಹಾ,
ಇದು ಇದ್ದಾಗ ನಮ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ, ಇದು ಸಹ ಆಗುತ್ತೆ ಅದು ಸಹ ಆಗುತ್ತೆ.
ಹೌದಾ?
ಹಾ, ಟೈಮ್ ಪಾಸ್ ಅಲ್ಲ, ಒಂದು ಟೈಮ್ ಒಂದು ಅದರಲ್ಲಿ ಒಂದು ಮನೆಯಲ್ಲಿ ಕುತ್ಕೊಂಡು ಒಂದು ಟೆನ್ಷನ್ ಆಗುವಾಗ ಇಲ್ಲಿ ಬಂದ್ರೆ ಒಂದು ಅರ್ಧ ಗಂಟೆಯಲ್ಲಿ ಒಂದು ಇದಾಗುತ್ತೆ, ಖುಷಿ ಆಗುತ್ತೆ.
ಇದರಲ್ಲಿ ಒಂದು ಈ ಟೆನ್ಷನ್ ಎಲ್ಲ ಇರ್ತದೆ, ಅದೆಲ್ಲ ಹೋಗ್ತದೆ ಅಂತ ಒಳ್ಳೆ ಖುಷಿ ಆಗ್ತದೆ.
ಮತ್ತೆ ಮೀನು ಸಹ ಸಿಗುತ್ತೆ, ಮತ್ತೆ ಬಂದು ಒಂದು ಕುತ್ಕೊಳ್ಳಿಕ್ಕೆ ಒಂದು ನೆಮ್ಮದಿ ಸಿಗ್ತದೆ ಇಲ್ಲಿ.
ಹೌದು, ಕಡಲ ಬರಿ ಮತ್ತೆ ಇಲ್ಲ ಸ್ವಲ್ಪ ಸೀನ್ ಎಲ್ಲ ನೋಡುವಾಗ ಅಂದ್ರೆ ಜಾಸ್ತಿಯಾಗಿ ಹೇಳ್ತಾರೆ ಗಾಲಕ್ಕೆ ಬಂದ್ರೆ ನಾವು ಮೀನು ಹಿಡಿದಕ್ಕಿಂತ ಜಾಸ್ತಿ ಖರ್ಚು ಮಾಡ್ತಾರಂತ.
ಕಡಲದಲ್ಲಿ. ಅದಕ್ಕೆ ತೊಂದರೆ ಇಲ್ಲ. ಇಲ್ಲ, ಅದೆಲ್ಲ ಕಾಮನ್, ಅದು ಇದ್ದಿದ್ದೇ ಅಲ್ಲ.
ಹೌದಾ?
ನಾವು ಎಷ್ಟು ಮೀನು ಇಡ್ತೀವಿ ಅಷ್ಟೇ, ಅದಕ್ಕಿಂತ ಹೆಚ್ಚು ನಾವು ಕೊಡೋದಿಲ್ಲ.
ಹಾ ಹಾ
ಅದು ನಮ್ಮ ರೀತಿಯಲ್ಲಿ ನಾವು ಇಡೋದು. ಈಗ ಮೀನಿಗೆ ಈಗ ಫುಡ್ ಇಲ್ಲದ್ರೆ ಮೀನು ಸಿಗ್ತದ? ಮೀನು ಸಿಕ್ಕಲ್ಲ.
ಹ್ಮ್ ಹ್ಮ್
ಫುಡ್ ಖರ್ಚು ಮಾಡಿದ್ರಲ್ಲ ಮೀನು ಸಿಕ್ಕೋದು.
ಹೌದು, ನೀವೀಗ ಒಮ್ಮೊಮ್ಮೆ ಬರ್ತೀರಿ, ಮೀನು ಏನು ಸಿಗುದಿಲ್ಲ ಆವಾಗ ನಿಮ್ಗೆ.
500ರಿಂದ 1000 ಖರ್ಚಾಗುತ್ತೆ. ಆದ್ರೆ ಏನ್ ಮಾಡ್ಬೇಕು, ಸಿಕ್ಕಿದ್ರೆ ನಮ್ಮ ನಸೀಬಲ್ಲಿ ಒಳ್ಳೆ ಮೀನು ಸಿಗುತ್ತೆ, ಇಲ್ಲಾಂದ್ರೆ 0%.
ಹೌದು, ಒಮ್ಮೆ
ಏನು ಮಾಡ್ಲಿಕ್ಕೆ ಆಗಲ್ಲ. ಏನ್ ಮಾಡ್ಲಿಕ್ಕೆ
ಈಗ ಒಮ್ಮೆ ಬರುವಾಗ ಎಷ್ಟು ಖರ್ಚಾಗ್ತದೆ? 500ರಿಂದ 1000 ಖರ್ಚಾಗ್ತದೆ.
ಒಂದು 500ರಿಂದ 1000 ಆಗುತ್ತೆ. ಈಗ ಹೊರದಲ್ಲಿ ಅಂದ್ರೆ 3,000ರಿಂದ 2,500 ಖರ್ಚಾಗುತ್ತೆ.
ಹಾ ಹಾ
ಅಲ್ಲಿ ಸಿಕ್ಕಿದ್ರೆ ಒಳ್ಳೆ ಮೀನು ಸಿಗುತ್ತೆ, ಇಲ್ಲಾಂದ್ರೆ ಸಿಗ್ತದಿಲ್ಲ. ಅದು ನಾವ್ ಎಂತ, ಅದು ನಮ್ಮ ಇದು ನಸೀಬ್ ಮೇಲೆ ಹೋಗುತ್ತೆ. ಯಾರ ನಸೀಬಲ್ಲಿ ಇದೆ ತಿನ್ನೋದಿದೆ, ಯಾರಿಗೆ ಸಿಗುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಅದು ಸಿಗುತ್ತೆ.
ಹಾ ಹಾ ಸಿಗ್ತದೆ.
ಈಗ 9 ಜನ ಆಗಿದ್ರೆ ಅದ್ರಲ್ಲಿ ಸಿಕ್ಕಿದ್ರೆ ಒಂದು 4 ಜನ ಸಿಗುತ್ತೆ, 5 ಜನ ಸಿಕ್ಕಲ್ಲ, 0%.
ಏನು ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಮೀನದು ಹೇಳಲಿಕ್ಕಿಲ್ಲ, ಬಂದ್ರೆ ಅರ್ಧ ಗಂಟೆ, ಇಲ್ಲಾಂದ್ರೆ ಹೋಯ್ತು ಅಷ್ಟೇ.
ಹ್ಮ್ ಹ್ಮ್. ಅದಂದ್ರೆ ಮೀನು ಈಗ ಹಿಡಿತೀರಲ್ಲ, ಅದಕ್ಕೆ ಟೈಮಿಂಗ್ಸ್ ಎಲ್ಲ ಉಂಟಾ?
ಹೌದು,
ಇಂಥ ಇಂಥ ಟೈಮ್ಗೆ ಮೀನು ಸಿಗ್ತದೆ ಅಂತ?
ಟೈಮಿಂಗ್ಸ್ ಏನಿಲ್ಲ. ಮೀನ್ ಸಿಕ್ಕದಾದ್ರೆ ಅರ್ಧ ಗಂಟೆ ಲೆಕ್ಕದ ಐದು ಟ್ರಿಪ್ ಗಾಳ ಹಾಕಿದ್ರೆ ಸಾಕು, ಅದಕ್ಕಿಂತ ಮುಂಚೆ ಏನಿಲ್ಲ.
ಹಾ ಹಾ. ಅದು ನೀರು ಹೌದಾ?
ಫಸ್ಟ್ ಎಲ್ಲ ಗೊತ್ತಾಗುತ್ತೆ ನೀರ್ ಹೇಗೆ ಉಂಟು ಏನಂತ. ಫಸ್ಟ್ ಗಾಳ ಹೆಸುವಾಗನೇ ಗೊತ್ತಾಗುತ್ತೆ ಹೇಗೆ ಹೇಗೆ ಉಂಟು ಮೀನು ಅಂತ.
ಇವತ್ತು ಮೀನು ಸಿಗ್ತದಾ ಇಲ್ವಾ ಅಂತ.
ಇಲ್ಲ ಸಿಗುತ್ತೆ ಇಲ್ಲ ಅಂತ ಗೊತ್ತಾಗ್ತದೆ.
ಹೌದಾ? ಅದಂದ್ರೆ ನೀರು ಏರುವಾಗನ ಅಲ್ಲ ನೀರು ಡೌನ್ ಆಗುವನಾಗ?
ನೀರ್ ಅಂತ ಹೇಳಿದ್ರೆ ನೀರು ಏರುವಾಗ ಸಹ ಒಳ್ಳೆ ಆಗುತ್ತೆ, ಮತ್ತೆ ನಿಮ್ಗೆ ಕೆಳಗಡೆ ಹಿಳ್ಳಿ ಫುಲ್ ಹೋಗುವಾಗ ಅದಕ್ಕೆ ಸಹ ಫುಲ್ ಮೀನಾಗುತ್ತೆ.
ಹ್ಮ್
ನೀರು ಎಲ್ಲಕ್ಕಿಂತ ಫುಲ್ ಆಗೋ ನೀರಿಂದ ಕಮ್ಮಿ ನೀರಲ್ಲಿ ಒಳ್ಳೆ ಮೀನಾಗುತ್ತೆ, ಒಳ್ಳೆ ಮೀನಾಗುತ್ತೆ.
ಹ್ಮ್ ಹ್ಮ್.
ಈ ಸಲ ಇಲ್ಲ, ಈ ಸಲ ಈಗ ನಾನು ಮಾಡಿ ಒಂದು 3 ದಿವಸ ಆಯ್ತು ಸ್ಟಾರ್ಟ್ ಮಾಡಿ.
ಹೌದಾ?
ಹೌದು, ಅದು ಈಗ ಆಗ್ಲಿಲ್ಲ ಅಲ್ಲ, ಮೊನ್ನೆ ಸ್ವಲ್ಪ ಬೈಕ್ ಎಲ್ಲ ಪಲ್ಟಿಯಾಗಿ ಎಲ್ಲ ಮಾಡ್ತಾ
ಹಾ, ವರ್ಷಕ್ಕೆ ಇದೇ ಟೈಮಿಗೆ. ಹ್ಮ್. ಹಾ, ಇಲ್ಲಿಗೆ ಗಾಳಕ್ಕೆ ಬರುವಾಗ ಮತ್ತೆ?
ಗಾಲಕ್ಕಲ್ಲ, ಅದು ನಾಯಿ ಮೆಡಿಕಲ್ ಹೋಗುವಾಗ ನಾಯಿ ಎಲ್ಲ ಒಂದು 14 ದಿವಸ ಆಯ್ತು ಮನೇಲಿ ಇದ್ದೆ.
ಹೌದಾ?
ಈಗ ಒಂದು 3 ದಿವಸ ಆಯ್ತು ಆಚೆ ಕಡೆ ಬಂದು. ಅದು 2 3 2 3 ಸಿಗ್ತಾ ಇದೆ ಮೀನು, ಸಣ್ಣದು ಅದಕ್ಕೆ ಅಲ್ಲ.
ಈಗ ಹ್ಮ್.
ಈಗಾಗಲೇ ಒಂದು ಹೊಡಿತು ದೊಡ್ಡ ಮೀನು, ಬರ್ಲಿಲ್ಲ, ಕಟ್ಟಾಯ್ತು ಹೋಯ್ತು.
ಬರ್ಲಿಲ್ಲ, ಹೋಯ್ತು. ಅಂದ್ರೆ ಒಮ್ಮೊಮ್ಮೆ ನೀವು ಅರ್ಧ ತನಕ ಮೀನು ಬರ್ತದೆ, ಆಮೇಲೆ ಕಟ್ಟಾಗುವಾಗ ನಿಮ್ಗೆ ತುಂಬಾ ಬೇಜಾರಾಗುದಿಲ್ವಾ ಆವಾಗ?
ಬರ್ತದೆ, ಆಮೇಲೆ ಕಟ್ಟೆ ಬೇಜಾರಾಗುತ್ತೆ, ಬರೋದು ಹೋಗೋದು ಎಂತ ಮಾಡೋದು.
ಆವಾಗ ತುಂಬಾ ಬೇಸರ ಆಗ್ತದೆ, ಶ್ಯಾ ಮೀನ್ ಸಿಕ್ಕಿದ್ದು ಹೋಯ್ತಂತ.
ಹೌದು, ಬಂದದ್ದು ಮೀನು ಸಿಗುತ್ತೆ, ಇಲ್ಲಾಂದ್ರೆ ಹೋಗುತ್ತೆ ಕಟ್ ಮಾಡಿ ಏನ್ ಮಾಡ್ತೇವೆ.
ಹ್ಮ್ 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 ಹ್ಮ್. ನಿಮ್ದು ಈಗ ಅಂದಾಜಿ ಈಗ ಕಟ್ ಮಾಡಿದ ಕಟ್ ಮಾಡಿ ಗಾಲ ಕಟ್ ಮಾಡಿ ಹೋದ ಮೀನ್ ಜಾಸ್ತಿಯಾ ಅಲ್ಲ ಹಿಡಿದದ್ದು ಜಾಸ್ತಿಯಾ ನಿಮ್ಮ ಅಭಿಪ್ರಾಯ ಪ್ರಕಾರ?
ಕಟ್ಟಾಗಿ ಹೋಗಿದ ಮೀನು ಜಾಸ್ತಿ, ಹಿಡ್ದಿದ್ದ ಮೀನೇನಿಲ್ಲ.
ಹೌದಾ?
ನಿನ್ನೆ 2 ಮೀನು ಸಿಕ್ಕಿದೆ. ನಿನ್ನೆ ಎಷ್ಟಾಗಿದೆ, 3 1 2 1 5 ಮೀನು ಎತ್ತಿ ಎತ್ತುವಾಗನೇ ಕಟ್ಟಾಗಿದೆ ಅಲ್ಲಿ ಮೀನಿನ ಕರೆಗೆ.
ಹಾ,
5 ಮೀನು ಒಂದು 1 ಕೆಜಿ 3/4 ಕೆಜಿ ಸೈಜ್ ಆಗ್ಬೋದು.
ಅಷ್ಟು ದೊಡ್ಡದು.
ಹೌದಲ್ಲ,
ಅಂದ್ರೆ ಎಳೆಯುವಾಗಲೇ ಗೊತ್ತಾಗ್ತದೆ ಎಷ್ಟು ಕೆಜಿ ಇರ್ಬೋದು ಅಂತ ಅಂದಾಜಿ.
ಅಲ್ಲ ಅದು ಎವರೇಜ್ ಗೊತ್ತಾಗುತ್ತೆ, ಮೀನು ಹೋಗುವಾಗನೇ ಗೊತ್ತಾಗುತ್ತೆ ಎಷ್ಟು ಕೆಜಿ ಯಾವುದು ಯಾವ್ದು ಗೊತ್ತಾಗುತ್ತೆ, 1 ಕೆಜಿ 2 ಕೆಜಿ.
ಹಾ ಹಾ, ಎಷ್ಟು ಕೆಜಿ ಇರ್ಬೋದು ಅಂತ. ಹ್ಮ್. ಇಲ್ಲಿ ನೀವು ಇಲ್ಲಿಗೆ ಈಗ ಇಲ್ಲಿಗೆ ಬರ್ತೀರಲ್ಲ ಉಚ್ಚಿಲಕ್ಕೆ, ಇಲ್ಲಿ ಹೈಯೆಸ್ಟ್ ಅಂದ್ರೆ ಎಷ್ಟು ಮೀನು ಹಿಡಿದಿರ್ಬೋದು ನೀವು?
ನಾನಂತ ಹೇಳಿದ್ರೆ ಹೋದ ಸಲ ರಾಮಸ್ 2 ರಾಮಸ್ 12 ಕೆಜಿ ಒಂದು 3 ಮೀನು ಹಿಡ್ದಿದ್ದೀನಿ.
ಹೌದು. ಇಲ್ಲಿಯಾ?
ತೆಂಬೇರಿ 6ರಿಂದ 7 ಕೆಜಿವರೆಗೂ ಸಿಕ್ಕಿದೆ ನನಗೆ.
ಹಾ ಹಾ.
ಮತ್ತೆ ಆಂಬೆ ಉಂಟಲ್ಲ, ದೊಡ್ಡದು ಲೆಕ್ಕ ಇಲ್ಲ, 3 ಕೆಜಿ 3 3.5 ಕೆಜಿ 4 ಕೆಜಿ ಹಾಗೆ ಹಿಡ್ದಿದ್ದೆ ನಾನು.
ಹೌದು. ಹೌದಾ? ಹ್ಮ್.
ನಾನಂದ್ರೆ ನಾನು ಬಂದ್ರೆ ಸಹ ಏನು ಗೊತ್ತುಂಟಾ, 4 ಗಂಟೆಗೆ ಬಂದ್ರೆ ಸಾಧಾರಣ 10 ಗಂಟೆವರೆಗೂ ನಿಲ್ತೀನಿ ಇಲ್ಲಿ. 10 ಗಂಟೆ 10 ಗಂಟೆ ನಾವು ಸಾಧಾರಣ ಹಿಡಿದ್ರೆ ನಿಮ್ಗೆ 9 ಗಂಟೆ ಒಳಗಡೆ ಮೀನು, ಇಲ್ಲಾಂದ್ರೆ ನಿಮ್ಗೆ ಕನ್ಫರ್ಮ್ 10 ಗಂಟೆ ಮೀನೇ ಹೊಡೆದ್ರೆ ದೊಡ್ಡ ಮೀನು, ಇಲ್ಲದ್ರೆ ಇಲ್ಲ.
ಇಲ್ಲಿಯಾ? ರಾತ್ರಿ 10 ಗಂಟೆ ತನಕ ಮೀನು. ಹಾ, ಹಾಗೆ.
ಹಾಗಿದೆ.
ಹ್ಮ್
ಮಳೆ ಶುರು ಆಗಿದೆ ನಮ್ಮ ಮುಂಚೆ ನನಗೆ ಒಂದು ಮೀನು ಸಿಗಿದೆ ಅಲ್ಲಿ ಲಾಸ್ಟ್ ಪ್ರಥಮಲ್ಲಿ.
ಹ್ಮ್ ಹ್ಮ್.
ಒಳ್ಳೆ ಮೀನು ಅಂತ ಹೇಳಿದ್ರೆ ಒಳ್ಳೆ ಜಬರ್ದಸ್ತ್ ಮೀನು, ಒಳ್ಳೆ ಮೀನು.
ಅಲ್ಲಿ ಅಲ್ಲಿ ಅವರೆಲ್ಲ ಇದ್ದಾರಲ್ಲ ಅಲ್ಲಿ ಅಲ್ಲ?
ಹಾ, ನನಗೆ ಅಂತ ಹೇಳಿದ್ರೆ ಹಾಕಿದ ಗಾಳಿಗೆ 3 ಮೀನು, ಒಂದು ದೊಡ್ಡದು ಒಂದು 9 ಕೆಜಿ, 9 ಕೆಜಿ ಎಲ್ಲ ಒಳ್ಳೆ ಮೀನು ಸಿಗುತ್ತೆ.
ಹಾ. ಹೌದಾ? ಆವಾಗೆಲ್ಲ ಖುಷಿ ಆಗ್ತದೆ, ಬಂದದಕ್ಕೆ ಸ್ವಾರ್ಥಕ ಅಂತ ಆಗ್ತದೆ.
ಮತ್ತೆ ಅದೇ ಮೀನು ಆಗುತ್ತೆ ಮೀನು.
ಹ್ಮ್. ಅಲ್ವಾ?
ಈಗ ಅಂತ ಹೇಳಿದ್ರೆ ನನಗೆ ಏನ್ ಗೊತ್ತುಂಟ, ಈಗ ಅಂದ್ರೆ ಆಕ್ಸಿಡೆಂಟ್ ಆಗಿ ಈಗ ನನಗೆ ಗಾಳದಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ಲ.
ಇಲ್ದಿದ್ದು. ಹ್ಮ್ ಹ್ಮ್.
ಬರ್ತೀನಿ 4 ಗಂಟೆಗೆ ಬಂದು ಒಂದು 6ರಿಂದ 7 ಗಂಟೆ ಹಾಕ್ತೀನಿ, ಮತ್ತೆ ಸೀದಾ ಮನೆಗೆ ಹೋಗೋದು. ಮತ್ತೆ ಏನು ಅಷ್ಟು ಆಕ್ಸಿಡೆಂಟ್ ಆಗಿ ಫುಲ್ ಟೆನ್ಷನ್ ಅಂದ್ರೆ ಫುಲ್ ಟೆನ್ಷನ್ ಇದೆ.
ಹ್ಮ್ ಹ್ಮ್ ಹ್ಮ್.
ನಮ್ಮ ತೀರಾಗಿದ್ರು, ನಮ್ಮ ತಾಯಿಯವ್ರಿಗೂ ಹುಷಾರಿರ್ಲಿಲ್ಲ, ತಾಯಿ ತೀರಾಗಿದ್ರು, ಯಾರಿಲ್ಲ, ತಂದೆ ತಾಯಿ ಯಾರಿಲ್ಲ, ತಂದೆ ತೀರಾಗಿದ್ರು, ಈಗ ನಾವು ಒಬ್ಬರೇ.
ಆ ಕಾರಣದಿಂದ ಸ್ವಲ್ಪ ಸಮಯ ಅಲ್ಲಿಗೆ. ಹಾ.
ಅದ್ರಲ್ಲಿ ಇದ್ದಿದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಈಗ ನಾನು ಸಹ ಆಕ್ಸಿಡೆಂಟ್ ಆಗಿ.
ಈಗ ಇಲ್ಲಿ ನೀವು ಏನ್ ಮಾಡ್ತಾ ಇದ್ದೀರಿ? ನಿಮ್ದು ವೃತ್ತಿ ಅಂದ್ರೆ?
ಫ್ಯಾಕ್ಟ್ರಿ, ನನ್ನ ಫ್ಯಾಕ್ಟ್ರಿ ಇದೆ,
ಫ್ಯಾಕ್ಟ್ರಿ ಇದೆಯಾ? ಯಾವ್ದ್ರದ್ದು? ಕಬಾಟಿದ್ದು?
ಕಬಾಟ್ ಗೋಡ್ರೇಜ್ ಫ್ಯಾಕ್ಟ್ರಿ ಇದೆ,
ಹಾ ಹಾ, ನೀವು ಇಲ್ಲಿ ರೆಡಿ ಮಾಡಿ ಕೊಡುದು?
ಎಲ್ಲ ಇದೆ, ಎಲ್ಲ ಇದೆ, A to Z.
ಹಾಗೆ ಆಯ್ತು.
ಮನೆಯಲ್ಲಿ ಮಾಡ್ತಾ ಇದ್ದೆ ನಾನು, ಈಗ ಅಂಗಡಿ ಮಾಡಿದ್ದೀನಿ, ಈಗ ಫ್ಯಾಕ್ಟ್ರಿ ಮಾಡುದು.
ಹೌದಾ?
ಒಂದು ವರ್ಷ ಆಯ್ತು ಮಾಡಿ,
ಆಯ್ತು ಫಾರೂಕ್ ರವರೇ.
ಒಂದು ವರ್ಷ ಆಯ್ತು. ಆಯ್ತು.
ಮತ್ತೆ ಈಗ ಏನಾದ್ರೂ ಅನುಭವ ಆಗ್ತಾ ಉಂಟಾ ಮೀನು ಮತ್ತೆ ಬಾಯಿ ಹಾಕುದು ಅಲ್ಲಿಗೆ?
ಏನಿಲ್ಲ, ಒಂದು ಸಲ ಏನೋ ಬಾಯಿ ಹಾಕ್ತೆ, ಜಾಮ್ ಆಯ್ತು, ಅಲ್ಲಿಗೆ ಜಾಮ್ ಆಯ್ತು, ಅಲ್ಲಿಗೆ.
ಹ್ಮ್ ಹ್ಮ್. ಇನ್ನು ನೀವು ರಾತ್ರಿ ಎಷ್ಟು ಹೊತ್ತು ತನಕ ನಿಲ್ತೀರಿ?
ಈಗ ಇಲ್ಲ, ಈಗಿನೆಲ್ಲ ಒಂದು 6ರಿಂದ 7 ಗಂಟೆ ಲಾಸ್ಟ್ ಅಷ್ಟೇ.
ಅಷ್ಟೇ.
ಅದಕ್ಕೆ ನಾನು
ಮೀನು ಈಗ ಜಾಸ್ತಿ ಸಿಗುದಿಲ್ಲ, ಎಲ್ಲ ಬಲೆ ಹಾಕಿದ್ದಾರಂತಲ್ಲ.
ಅಲ್ಲ, ಈಗ ಇಲ್ಲ ಹಾಕ್ಲಿಲ್ಲ, ಈಗ ಇನ್ನೂ ಇಲ್ಲ ಅಲ್ಲ, ಈ ತಿಂಗಳವರೆಗೂ ಹಾಕಲ್ಲ ಅದು. ಈಗ ಅಂದ್ರೆ ಮೆಸೇಜ್ ಬಂದಿದ್ದಲ್ಲ, ಈಗ ಮಳೆ ಇದೆ, ಅದಕ್ಕೆ ಹಾಕ್ಲಿಲ್ಲ.
ಹಾ ಹಾ
ಈ ಸಲ ಡೆಂಗಿ ಬರ್ಲಿಲ್ಲ ಅಲ್ಲ,
ಹಾ ಹಾ, ಇದು ಬರ್ಲಿಲ್ಲ, ಏಡಿ ಎಲ್ಲ ಬರ್ಲಿಲ್ಲ.
ಬರ್ಲಿಲ್ಲ. ಮೊನ್ನೆ ಕೇಳಿದ್ರು, ಒಂದಿನ ಜನ ಹೇಳ್ತಾ ಇದ್ರು ಡೆಂಗಿ ಏನಿಲ್ಲ, 100 110 ಸಿಗ್ತಾ ಇದೆ ಬಲೆಗೆ ಅಂತ ಹೇಳ್ತಾ ಇದ್ರು.
ಹಾ ಹಾ ಹಾ.
ಅದೇ ನೀರು ಸರಿ ಇಲ್ಲ, ನೀರಂತೆಲ್ಲ ದಪ್ಪ ನೀರಲ್ಲ ಸೀಮಾ, ಹಾಗಿದಿಂದ ಮೀನಿಲ್ಲ.
ಹ್ಮ್. ಆದ್ರೂ ಕೂಡ ಜಾಸ್ತಿಯಾಗಿ ಇದೇ ಟೈಮಲ್ಲಿ ಅಲ್ಲ ಮೀನು ಸಿಗುದು.
ಇಲ್ಲಾಂದ್ರೆ ನೀರು ಒಳ್ಳೇದಿದ್ರೆ ಆಗಸ್ಟ್ ಅಲ್ಲಿ, ಆಗಸ್ಟ್ ಆಗಸ್ಟ್ ಸೆಪ್ಟೆಂಬರ್ 2 ತಿಂಗಳು ಒಳ್ಳೆ ಮೀನಿದೆ.
ಹ, ಆಗಸ್ಟ್ ಸೆಪ್ಟೆಂಬರ್ ತನಕ ಸಿಗ್ತದೆ.
ಬಲೆ ಕಟ್ಟಿದ್ರೆ ಮತ್ತೆ ಮೀನಿಲ್ಲ, ಮತ್ತೆ ಇಲ್ಲ, ಮತ್ತೆ ನಾವು ಗಾಳ ಸ್ಟಾಪ್, ಏನು ಹಾಕದೇ ಇಲ್ಲ.
ಬಲೆ ಕಟ್ಟಿದ ಮೇಲೆ ಹೋಯ್ತು. ಮತ್ತೆ ಇದೇ ಟೈಮ್ಗೆ ಮತ್ತೊಂದು ವರ್ಷ ಬರುದು, ಹಾಗೆ ವರ್ಷಕ್ಕೊಮ್ಮೆ.
ಮತ್ತೊಂದು ವರ್ಷ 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 ವರ್ಷಕ್ಕೊಮ್ಮೆ, ವರ್ಷದಲ್ಲಿ 2 ತಿಂಗಳು ನಮ್ದು ಗಾಳ ಸಿಸ್ಟಮ್ ಇದೆ, ಮತ್ತೆ ಎಂತ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಈಗ ನೀವು ಹೊಸದಾಗಿ ಗಾಲ ಹಾಕುವವರಿಗೆ ಏನ್ ಹೇಳ್ತೀರಿ?
ಹೊಸದರು ಹಾಕ್ತಾರೆ ಅಂತ ಹೇಳಿದ್ರೆ ಪ್ರಯಾಸ ಸಿಕ್ಕಿಲ್ಲ, ಹೇಗೆ ಹಿಡಿಬೇಕು, ಹೇಗೆ ಎಸಿಬೇಕು ಗಾಳ, ಮತ್ತೆ ಹೇಗೆ ಹಿಡಿಬೇಕು, ಹೇಗೆ ಕಡಿಬೇಕು ಗೊತ್ತಿಲ್ಲ.
ಹ್ಮ್ ಹ್ಮ್.
ಬರ್ತಾರೆ, ಎಸಿತಾರೆ, ಈತ ನಮ್ಮ ಹತ್ರ ಬಂದು ಕೇಳ್ತಾರೆ ಹೇಗೆ ಎಸಿಬೇಕು, ಒಂದು ಎಸ್ತು ಕೊಡಿ ಅಂತ ಹೇಳ್ತಾರೆ. ಏನ್ ಮಾಡ್ಬೇಕು ಈಗ ನಾವು ಮಾಡ್ತಾಗ ಅವ್ರಿಗೆ ಒಂದು ಎಸ್ತು ಕೊಡುವಾಗ ಒಂದು ಮೀನು ಸಿಕ್ಕಿದೆ, ಅವ್ರಿಗೂ ಒಂದು ಖುಷಿ ಹೇಳ್ತಾರೆ. ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನಕ್ಕೆ ಹಾಕಿ ಕೊಡಿದ್ವಿ, ಮೀನು ಸಹ ಸಿಕ್ಕಿದೆ ಅವ್ರು ಸಹ ಹೇಳಿ ಹೋಗ್ತಾರೆ, ಬೆನ್ನಿ ಕೆಟ್ಟು ಹೋಗ್ತಾರೆ ಬೆಸ್ಟ್ ಅಂತ ಹೇಳಿ.
ಹಾ,
ಅಂದ್ರೆ ಲೈಫಲ್ಲಿ ಮಾಡೋದು ಇದು ಎಲ್ಲರಿಗೂ ಸಹ ಸಿಕ್ಕಲ್ಲ, ಅದನ್ನ ಸಿಗ್ಬೇಕು, ಎಲ್ಲರಿಗೂ ಸಹ ಸಿಕ್ಕಲ್ಲ ಅದು.
ಹೌದಾ? ಅದಕ್ಕೆ ಒಂದು, ಹೌದೌದು, ಅದಕ್ಕೂ ಕೂಡ ಒಂದು ಲಕ್ ಬೇಕು.
ಅದಕ್ಕೆ ಒಂದು ಲಕ್ಕ ಬೇಕು, ಅದಕ್ಕೆ ಸಹ ಒಂದು ಶಿಸ್ತು ಇದೆ.
ಹೌದೌದು.
ಹಾಕಿದ ತಕ್ಷಣ ಮೀನು ಸಿಕ್ಕಿದ್ರೆ ಸಿಕ್ಕದಿಲ್ಲ ಅದು, ಅದಕ್ಕೆ ತೆಳುಮೆ ಉಂಟು ಅಂತ ಹೇಳಿದ್ರೆ ಕಾಯ್ಬೇಕು, ವೇಟ್ ಮಾಡ್ಬೇಕು, ನಾವು ನಿಲ್ಬೇಕು,
ಅಂದ್ರೆ ಈಗ ಅಂದ್ರೆ ಈಗ ಯಾರು handline fishing ಮಾಡಲ್ಲ, ನಿಮ್ಗೆ ಗೊತ್ತುಂಟು.
ಮಾಡಲ್ಲ.
ಈಗ ಇದು ನೀವು ಈ ಹಳೆ ಹಳೆ ಇದರಲ್ಲೇ ಇದ್ದೀರಿ, ಈಗ ಅಪ್ಡೇಟ್ ಆಗಿಲ್ಲ ಇನ್ನು ಕೂಡ. ಯಾರು ಇಲ್ಲಿ ಅಂದ್ರೆ ಜಾಸ್ತಿ ಜನ ಈಗ ಸ್ಟಿಕ್ ಅಲ್ಲಿ ರಾಡ್ ಅಲ್ಲಿ ಎಲ್ಲ ಹಿಡಿತಾರೆ.
ಈಗ ಇಲ್ಲ, ಯಾರು ಸಹ ಇಲ್ಲ, ಯಾರು ಸಹ ಇಲ್ಲ, ಯಾರು ಸಹ ಇಲ್ಲ,
ಹ್ಮ್ ಹ್ಮ್.
ಯಾರು ಸಹ ಇಲ್ಲ.
ಎಂತ ಫಾರೂಕ್ ರವರೇ, ಕಲ್ಲಿಗೆ ಸಿಕ್ಕಾಕೊಂಡದ ನೋಡಿ, ಅವ್ರು ಮಾತಾಡುವಾಗಲೇ ಕಲ್ಲಿಗೆ ಸಿಕ್ಕಾಕೊಂಡು ಈಗ. ಇನ್ನು ಮಾತಾಡಲ್ಲ ಅವರು, ಅಂದ್ರೆ ಕಲ್ಲಿಗೆ ಸಿಕ್ಕಾಕೊಂತಲ್ಲ. ಆ ಕಾರಣದಿಂದ ಎಳಿತಾ ಇದ್ದಾರೆ.
ಬರ್ತಾ ಇದೆ, ಏನ್ ನೋಡ್ಬೇಕು,
ಬರ್ತಾ ಇದೆ ಅಂತೆ, ಏನೋ ಇದೆ ಅಂತೆ, ನೋಡುವ ಏನಂತ ನೋಡುವ ನಾವು.
ನೋಡುವ ಏನಂತ ನೋಡುವ.
ನಿಮ್ಗೆ ಫ್ರೆಂಡ್ಸ್, ನಿಮ್ಗೆ ಕೂಡ ಲೈವ್ ಅಲ್ಲಿ ತೋರಿಸ್ತೇನೆ. ಇದು ಮೀನಾದ್ರೆ ಮೀನಾಗಿರ್ಲಿ ಅಂತ ನಮ್ಮೆಲ್ಲ ಪ್ರಾರ್ಥಿಸೋಣ. ಈಗ ನೋಡುವ.
ಸಾಧಾರಣ 200ರಿಂದ 250 ಮಾರು ತಂಗಿತ್ತಿದೆ.
ಹಾ ಹಾ, ಅಷ್ಟು ದೂರ ಎಸಿಬೇಕು.
ಫುಲ್ ಅಷ್ಟು ದೂರ ಹೋಗ್ಬೇಕು.
ಹೌದು, ಈಗಿನವರಿಗೆ
ನಮ್ದೆಲ್ಲ 200ರಿಂದ 300 ಮೀಟರ್ ತಂಗಿಸಿ ಹೋಗ್ತದೆ ಬಂದು, ಅದಕ್ಕಿಂತ ಕಮ್ಮಿ ಹೋಗೋದಿಲ್ಲ.
ಹ್ಮ್ ಹ್ಮ್ ಆಗುದಿಲ್ಲ, ಹೋಗುದಿಲ್ಲ ಅಲ್ಲ.
ನೋಡುವ, ಒಂದು ಬರ್ತಾ ಇದೆ, ಏನಂತ ನೋಡುವ.
ಏನಂತ ನೋಡುವ.
ನೋಡುವ. ನೀನಲ್ಲ ಅದು ಒಂದು ಲೆಕ್ಕದಲ್ಲಿ ಕುಂಕುಮಾರಿ.
ಅದೊಂದು ಆರೋಲ್ ಅಂತ ಹೇಳ್ತಾರೆ, ಅದಾಗಿರ್ಬೋದು ಅಂತ ಹೇಳ್ತಾರೆ ಫಾರೂಕ್ ರವರು. ನೋಡುವ, ಹೆಚ್ಚಿನ ಅಂಶ ಅದೇ ಆಗಿರ್ಬೋದು. ಅದೇ ದೊಡ್ಡ ಮಾರಿ ನೋಡಿ. ನೋಡುವ ಫ್ರೆಂಡ್ಸ್ ಏನಂತ ಅದು. ಅದು ಆರೋಲ್ ಅಂತ ಹೇಳ್ತಾರೆ, ಇಲ್ಲದ್ರೆ ದೊಡ್ಡ ಮಾರಿ ಅಂತ ಹೇಳ್ತಾರೆ. ಆಯ್ತಾ?
ಬಹಳ ಕಷ್ಟ ಆಯ್ತು. ಹೋಗಿ
ಮೀನಿದೆ ಅಲ್ಲಿ, ಅದು ಗಾಲವನ್ನು ಕಟ್ ಮಾಡ್ತಂತೆ.
ಅಲ್ಲಿ ಕೆಳಗಡೆ
ನೋಡುವ ನಾವು ಇಲ್ಲಿದೆ ಕೆಳಗೆ ಸೈಡಲ್ಲಿ ಬಿದ್ದಿದೆ ಅಂತೆ.
ಕೆಳಗಡೆ ಅಲ್ಲಿ ಸೈಡ್ ಇದೆ, ಸೈಡಲ್ಲಿ.
ನೋಡೋಣ ಎಲ್ಲಿದೆ ಅಂತ. ಗಾಲವನ್ನು ಕಟ್ ಮಾಡ್ತಂತೆ, ಕಲ್ಲು ನೆಡೆಗೆ ಹೋಯ್ತು. ಇತ್ತು ಇಲ್ಲಿ, ಈಗಷ್ಟೇ ಕಲ್ಲು ನೆಡೆಗೆ ಹೋಯ್ತು. ನೋಡುವ, ನೀರು ಬರ್ತಾ ಉಂಟು, ಎಲ್ಲಿದ್ರಾಗ್ಬೋದು. ಅಲ್ಲಿ ನೋಡಿ, ಕಾಣ್ತಾ ಇದೆ ನೋಡಿ. ಓ, ಇಲ್ಲಿದೆ ನೋಡಿ, ಇದೆ ಇದೆ ಕಾಣ್ತಾ ಇದೆ. ಅವರು ಕೂಡ ಈಗ ಗಾಲ ಎಲ್ಲ ಮಡಸ್ತಾ ಇದ್ದಾರೆ, ಇಲ್ಲಿಗೆ ಮುಗಿಸ್ತಾರಂತೆ. ಅವ್ರಿಗೂ ಕೂಡ ಮೂಡ್ ಔಟ್ ಆಯ್ತು. ಯಾಕಂದ್ರೆ ಆ ಮೀನ್ ಸಿಕ್ಕಿದ್ರೆ ಇಲ್ವ, ಅದು ಗೊಡ್ಡು ಮರಿ ಅಂತ ಹೇಳ್ತಾರೆ, ಆರೋಲಿ ಅಂತ ಹೇಳ್ತಾರೆ. ಆ ಮೀನ್ ಸಿಕ್ಕಿದ ಕೂಡಲೇ ಎಲ್ರಿಗೂ ಕೂಡ ಟೆನ್ಷನ್. ಅಂದ್ರೆ ಅದನ್ನು ಬಿಡಿಸ್ಲಿಕ್ಕೂ ಕೂಡ ಆಗುದಿಲ್ಲ. ಅದೊಂದು ಈ ತರ ನಮ್ಮ ಹಾವಿನ ತರ ಇಡೀ ಸುರುಳಾಕೊಂಡು ಬರ್ತದೆ ಎಲ್ಲ, ಇಡೀ ತಂಗಿಸೆಲ್ಲ. ಅದರಿಂದ ಬೇಡ ಅಂತ ಗಾಲ ಎಲ್ಲ ಮಡಸ್ತಾ ಇದ್ದಾರೆ. ನೋಡುದು ಇನ್ನು ಅವರು ನಾಳೆ ಮತ್ತೊಂದಿನ ಬೇರೆಯವರನ್ನು ನಾನು ಮಾತಾಡಿಸ್ತೇನೆ. ಇವರಿಗೆ ಇವರು ಮಾತಾಡಿದರು, ಇವರ ಒಂದು ಆತ್ಮಕಥನ ಅಂದ್ರೆ ಮೀನಿನ ಬಗ್ಗೆ ಎಲ್ಲ ಹೇಳ್ತಿದ್ರು. ಇನ್ನೂ ಕೂಡ ಅವರಿಗೆ ತುಂಬಾ ಜ್ಞಾನ ಉಂಟು, ಆದ್ರೂ ಕೂಡ ಈಗ ಅವರಿಗೆ ಮಾತಾಡ್ಲಿಕ್ಕೆ ಕೂಡ ಟೈಮ್ ಇಲ್ಲ.
ಫಾರೂಕ್ ರವರೇ, ಇಷ್ಟೊತ್ತು ಮಾತಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಓಕೆ.
ಮುಂದೆ ಕೂಡ ನಿಮ್ದು ಹೀಗೆ ಸಹಕಾರ ಇರಲಿ.
ಓಕೆ.
ಇಲ್ಲಿಗೆ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲೇ ತನಕ ಎಲ್ಲರಿಗೂ ಬಾಯ್ ಬಾಯ್ ಅಂತ ಹೇಳುತ್ತಾ, ಫ್ರೆಂಡ್ಸ್, ಈ ನನ್ನ ಚಾನೆಲ್ ಫಸ್ಟ್ ಟೈಮ್ ನೋಡುವವರು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಡೈಲಿ ನೋಡ್ತಾ ಇರುವವರು ಲೈಕ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಬಾಯ್ ಅಂತ ಹೇಳ್ತಾ ಈ ವಿಡಿಯೋ ಕೊನೆಗೊಳಿಸ್ತಾ ಇದ್ದೇನೆ.